ಹಾಯ್ ಎಲ್ರಿಗೂ ನಮಸ್ಕಾರ. ಸ್ವಾದ ಅವ್ರ ಕಡೆಯಿಂದ ಚಟ್ನಿ ಪೌಡ್ರ್ಗಳನ್ನ ತರಿಸಿದ್ದೀನಿ. ಇದಕ್ಕೆ ಮುಂಚೆ ಕೂಡ ನಾನೊಂದು ಪುಳಿಯೋಗರೆ ವಿಡಿಯೋ ಮಾಡಿದ್ದೆ. ಇವ್ರ ಪ್ರಾಡಕ್ಟ್ಗಳು ಎಲ್ಲ ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ. ನನಗೀಗ ಚಟ್ನಿ ಪೌಡ್ರ್ಗಳನ್ನ ಟೇಸ್ಟ್ ಮಾಡಿ ಹೇಗಿದೆ ಅಂತ ನೋಡಬೇಕಾಗಿದೆ. ಮೊದಲು ಯಾವುದನ್ನಪ್ಪ ಟ್ರೈ ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಚಟ್ನಿ ಪುಡಿ, ಕರಿಬೇವಿನ ಚಟ್ನಿ ಪುಡಿ, ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ, ಅಗಸೆ ಬೀಜ ಚಟ್ನಿ ಪುಡಿ, ಹುರುಳಿಕಾಳಿನ ಚಟ್ನಿ ಪುಡಿ, ಹುಚ್ಚೆಳ್ ಚಟ್ನಿ ಪುಡಿ. ಹುಚ್ಚೆಳ್ ಚಟ್ನಿ ಪುಡಿ ಅಂತೂ ರಾಗಿ ರೊಟ್ಟಿ ಜೊತೆಗೆ ಸೂಪರ್ ಕಾಂಬಿನೇಷನ್, ಸಖತ್ತಾಗಿರುತ್ತೆ. ನಾನಿವತ್ತು ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿನ ಬಿಸಿ ಅನ್ನ ಜೊತೆ ತುಪ್ಪ ಹಾಕೊಂಡು ಕಲ್ಸ್ಕೊಂಡು ತಿಂತಾ ಇದ್ರೆ ಬಾ ಸೂಪರ್ ಆಗಿರುತ್ತೆ ಕಣ್ರಿ. ಬನ್ನಿ ಟ್ರೈ ಮಾಡೋಣ.
ಹಾಕಿ ಸ್ವಲ್ಪ ಹಾಕು. ಹ್ಞೂ, ಸಾಕು.
ತಿಂತಾ ಇದ್ದೀನಿ, ಹೆಂಗಿರುತ್ತೆ ಟೇಸ್ಟ್ ನೋಡೋಣ. ಸೂಪರ್ ಆಗಿದೆ. ಬಿಸಿ ಅನ್ನಕ್ಕೆ ಚಟ್ನಿ ಪುಡಿ ಹಾಕೊಂಡು ತುಪ್ಪ ಹಾಕೊಂಡು ತಿಂತಾ ಇದ್ದೀನಿ. ಸಖತ್ ಟೇಸ್ಟಿಯಾಗಿದೆ. ಸ್ವಾದ ಅಂತೂ ಹೆಸರು ತಕ್ಕನಾಗಿ ಸ್ವಾದ ಭರಿತವಾಗಿದೆ. ತುಂಬಾನೇ ಟೇಸ್ಟಿಯಾಗಿದೆ. ನನಗಂತೂ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ತುಂಬಾನೇ ಇಷ್ಟ ಆಯಿತು. Thank you so much ಸ್ವಾದ. ಇವ್ರ ಹತ್ರ ರುಚಿ ರುಚಿಯಾಗಿರುವಂಥ ಚಟ್ನಿ ಪುಡಿಗಳು, ಸಾಂಬಾರ್ ಪುಡಿಗಳು ಹಾಗೆ ಉಪ್ಪಿನಕಾಯಿಗಳಂತೂ ಸೂಪರ್ ಆಗಿರುತ್ತೆ. ಖಂಡಿತ ಒಂದ್ಸಾರಿ ಟ್ರೈ ಮಾಡಿ. ಇವ್ರ contact details ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಮರಿಬೇಡಿ. Thank you so much for watching.